ನಮಸ್ಕಾರ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಶಾಂತಿ ಶಾಂತಿ ಶಾಂತಿ. ನಾನಿವತ್ತು ಬೇಡರ ಕಣ್ಣಪ್ಪನ ಬಗ್ಗೆ ಮಾತಾಡಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ದಿವಸ ಅನೇಕ ವಿಷಯಗಳ ಬಗ್ಗೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಇವತ್ತು ಬೇಡರ ಕಣ್ಣಪ್ಪ ಇತಿಹಾಸ ಪುರುಷ, ಪುರಾಣ ಪುರುಷ, ಅವನ ಬಗ್ಗೆ ಎರಡು ಮಾತಾಡಬೇಕು ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಕಣ್ಣಪ್ಪ ಮೂಲತಃ ಆಂಧ್ರ ಪ್ರದೇಶದವನು ಅಂತ ಇತಿಹಾಸ ಹೇಳುತ್ತದೆ. ಇವನ ಹೆಸರು, ಮೂಲ ಹೆಸರು ತಿನ್ನ ಅಂತಂತೇಳಿ, ತಿನ್ನ ಅಂತ ಕರೀತಾರೆ, ತಿಣ್ಣ ಅಂತಲೂ ಕರೀತಾರೆ. ಇವರು ಚೆಂಚು ಬೇಟೆಗಾರ ಅಂತಂತೇಳಿ ಆಂಧ್ರ ಪ್ರದೇಶದ ಕೆಲವೊಂದು ಉಲ್ಲೇಖಗಳ ಪ್ರಕಾರ. ಪ್ಯೂರ್ಲಿ ಇವನು ಶಿವಭಕ್ತ, ಶಿವನನ್ನು ಒಲಿಸಿಕೊಂಡವನು. ಬೇಡರ ಕಣ್ಣಪ್ಪ ತಮಿಳಿನ ಪೆರಿಯ ಪುರಾಣ, ಕನ್ನಡದ ಹರಿಹರ ರಗಳೆ, ಋಷಭೇಂದ್ರ ವಿಜಯ ಎಂಬ ಪುರಾಣದ ಪುಣ್ಯಕಥೆಗಳಲ್ಲಿ ಬರುತ್ತದೆ. ಇವನು ಒಬ್ಬ ಪೌರಾಣಿಕ ಶಿವಭಕ್ತ. ಯಾರು? ಬೇಡರ ಕಣ್ಣಪ್ಪ. ಇವನ ಚಿತ್ರವನ್ನು, ಬೇಡರ ಕಣ್ಣಪ್ಪನ ಚಿತ್ರವನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಪ್ರಥಮವಾಗಿ ಅಭಿನಯಿಸಿ, ನಟಿಸಿ ಅತೀ ಸುದ್ದಿ ಮಾಡಿದಂತಹ ಚಲನಚಿತ್ರ ಬೇಡರ ಕಣ್ಣಪ್ಪ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಆಗಿನ ಕಾಲದಲ್ಲಿ ಸುಮಾರು ಮುನ್ನೂರ ಅರವತ್ತೈದು ದಿನಗಳ ಕಾಲ ಎಲ್ಲ ಥಿಯೇಟ್ರುಗಳಲ್ಲಿ ಇದು ಓಡಿದೆ. ಅವಾಗಲೇ ಬೇಡರ ಕಣ್ಣಪ್ಪನ ಒಂದು ಹೆಸರು ಒಂದು ಚಾಲ್ತಿಗೆ ಬರೋದು. ಹೀಗಾಗಿಬಿಟ್ಟು ಇವ್ರ ಬಗ್ಗೆ ನಾನು ಇವತ್ತು ಮಾತಾಡಬೇಕು ಅಂತಂತೇಳಿ ಇಷ್ಟಪಡ್ತಾ ಇದ್ದೀನಿ. ಈಗ ಈ ಬೇಡರ ಕಣ್ಣಪ್ಪ ಅಂದರೆ ಅಂದರೆ ಶಿವರಾತ್ರಿ, ಶಿವರಾತ್ರಿ ಅಂದರೆ ಬೇಡರ ಕಣ್ಣಪ್ಪ.
ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುವ ಶಿವರಾತ್ರಿ ಶಿವಭಕ್ತರ ಪಾಲಿಗೆ ಮಂಗಳಕರ ರಾತ್ರಿ. ಶಿವರಾತ್ರಿ, ನಾನು ಶಿವರಾತ್ರಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಇನ್ನೂ ದೂರ ಇದೆ. ಆದರೂ ಪುರಾಣಗಳ ಪ್ರಕಾರ ಬೇಡರ ಕಣ್ಣಪ್ಪ ಅಂದರೆ ಶಿವರಾತ್ರಿ ಅಂತಂತೇಳಿ ನಮಗೆ ಒಂದು ಮನವರಿಕೆ ಆಗುತ್ತೆ. ಅವತ್ತಿನ ದಿವಸ ನಾವು ಎಲ್ಲರೂ ಆತನನ್ನು ಪೂಜೆ ಮಾಡ್ತೀವಿ, ನೆನಪು ಮಾಡ್ಕೊತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ಎಲ್ಲ ಒಂದು ಮಂಗಳಕರ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗುವ ಶುಭ ದಿನ ಅದು ಶಿವರಾತ್ರಿ ಎಂದರೆ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ತಾವು ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅನ್ನೋದು ಪುರಾಣದ ಪುಣ್ಯ ಪುಣ್ಯಕಥೆಗಳ ಒಂದು ಭಾಗ. ಇದು ಭಕ್ತರ ಬಲವಾದ ನಂಬಿಕೆ. ಕೈಲಾಸವಾಸಿಯಾದ ಶಿವರಾತ್ರಿ ಮಹಿಮೆ ಬಹಳ ಅಪಾರವಾದದ್ದು ಶಿವಭಕ್ತರಿಗೆ. ಅವತ್ತು ನಾವು ಆ ದಿನವನ್ನು ಬಹಳ ಪ್ರಾಮುಖ್ಯವಾದ ದಿನ ಶಿವರಾತ್ರಿ ಅನ್ನುವುದು. ಕೈಲಾಸವಾಸಿಯಾದ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ಶಿವ ಬೇಗನೆ ಒಲಿದು ಅವರ ಪಾಪಗಳನ್ನು ಕಳೆದು ಪುಣ್ಯವನ್ನು ಕೊಡ್ತಾನೆ ಅನ್ನುವುದು ಒಂದು ಒಂದು ನಂಬಿಕೆ. ಆ ದಿನ ಎಷ್ಟು ಪ್ರಾಮುಖ್ಯದ ಪ್ರಾಮುಖ್ಯವಾಗಿದೆ ಅಂದರೆ, ಅವತ್ತಿನ ದಿನ ಶಿವಪಾರ್ವತಿಯರ ಮದುವೆಯಾದ ದಿನ, ವಿವಾಹವಾದ ದಿನ, ರುದ್ರ ತಾಂಡವವಾಡಿದ ದಿನ ಅವತ್ತು ಶಿವರಾತ್ರಿ ಅನ್ನುವುದು. ದೇವತೆಗಳು ಅಸುರರು ಸಮುದ್ರ ಮಂಥನ ಮಾಡಿದ ದಿನ ಆ ದಿನ ಶಿವರಾತ್ರಿ ದಿನ. ಆ ಸಂದರ್ಭದಲ್ಲಿ ವಿಷ ಉದ್ಭವವಾದಾಗ ವಿಷವನ್ನು ಶಿವ ಕುಡಿದು ವಿಷಕಂಠನಾಗಿದ್ದು ಆ ದಿನದಿಂದಲೇ. ತನ್ನ ಕುತ್ತಿಗೆಯಲ್ಲಿ ಆ ವಿಷವನ್ನು ನಿಲ್ಲಿಸಿದ ದಿನ. ಇನ್ನೂ ಒಂದು ಮಹತ್ವದ ದಿನ ಆ ದಿನವೇ ಬರುತ್ತದೆ. ಭಗೀರಥನ ತಪಸ್ಸಿಗೆ ಮೆಚ್ಚಿದ ಗಂಗೆ ಭೂಮಿಯೆಲ್ಲ ಬರಗಾಲ ಬಂದು ನೀರಿಲ್ಲದೆ ಆಕಾರದಲ್ಲಿ ಮುಳುಗಿದಾಗ ಭಗೀರಥ ತಪಸ್ಸು ಮಾಡಿ ಆ ತಪಸ್ಸಿಗೆ ಮೆಚ್ಚಿದ ಗಂಗೆ ಇಳೆಗೆ ಬರುವಾಗ, ಇಳೆಗೆ ಹರಿದು ಬರುವಾಗ, ಧುಮುಕಿ ಬರುವಾಗ ಶಿವ ತನ್ನ ಜಟೆಯಲ್ಲಿ ಆ ಗಂಗೆಯನ್ನು ಹಿಡಿದಿಟ್ಟುಕೊಂಡು ನಿಲ್ಲಿಸಿದ. ಇಲ್ಲದೆ ಭೂಮಿನೇ ಮುಳುಗೋಗ್ಬಿಟ್ಟು ಪ್ರಳಯ ಆಗಿ ಹೋಗ್ಬಿಡೋದು. ನಂತರ ಭೂಮಿಗೆ ನಿಧಾನವಾಗಿ ಆ ಗಂಗೆಯನ್ನು ಹರಿಯಬಿಟ್ಟ, ಬರವನ್ನು ನೀಗಿಸಿದ, ಭೂಮಿ ತಂಪಾಯಿತು. ಆ ದಿನವನ್ನು ಸಹ ನಾವು ಈ ರೀತಿಯಾಗಿ ಉಲ್ಲೇಖದಲ್ಲಿ ಬರುತ್ತೆ. ಶಿವರಾತ್ರಿಯ ಮಹತ್ವದ ದಿನಗಳು ಏನೇನು ಅಂತಂತೇಳಿ ಆ ದಿನವನ್ನು ನಾವು ಯಾವ ರೀತಿ ಆಚರಿಸ್ತೀವಿ ಅನ್ನೋದು ನಿಮಗೆಲ್ಲ ತಿಳಿದ ತಿಳಿದ ವಿಷಯವಾಗಿದೆ. ಅದು ಇಡೀ ಜಗತ್ತಿಗೆ ಗೊತ್ತಿದೆ ಶಿವರಾತ್ರಿ ಶಿವರಾತ್ರಿಯ ಮಹಾ ಮಹತ್ವ ಏನು ಅಂತಂತಂತೇಳಿ. ಆ ದಿನ ಏ ನಾವನ್ನು ಅದನ್ನ ನೆನಪು ಮಾಡಿಕೊಂಡ್ರೆ, ಶಿವಭಕ್ತನ ಹೆಸರು ಕಣ್ಣಪ್ಪ, ಬೇಡರ ಕಣ್ಣಪ್ಪ. ಇದು ನಡೆದ ಈ ಕತೆ ನಡೆದದ್ದು ಕಾಳಹಸ್ತಿಯಲ್ಲಿ, ಈಗ ಆಂಧ್ರ ಪ್ರದೇಶದಲ್ಲಿ ಬರ್ತಕ್ಕಂಥ ಕಾಳಹಸ್ತಿಯಲ್ಲಿ. ಅಲ್ಲೊಂದು ಶಿವನ ದೇವಸ್ಥಾನ ಇದೆ. ಆ ದೇವ ದೇವಾಲಯದಲ್ಲಿ ಪ್ರಧಾನ ಅರ್ಚಕರೊಬ್ಬರು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಹೋಗುತ್ತಿದ್ದರು. ಅದು ಕಾಡಿನಾಗಿದೆ ಸ್ವಲ್ಪ, ಅದು ಶಿವ ದೇವಸ್ಥಾನ ಕಾಡಿನಾಗಿದೆ. ಆ ಸೂರ್ಯೋದಯದಲ್ಲಿ ಸ್ನಾನ ಸ ಸಂಧ್ಯಾ ವಂದನೆಗಳನ್ನು ಮುಗಿಸಿ ಶಿವನ ಲಿಂಗವನ್ನು ಹೂಗಳ ಬಿಲ್ವಪತ್ರೆಗಳನ್ನು ಹಾಕಿ ಅಲಂಕಾರ ಮಾಡಿ ವಿಶೇಷ ಹಣ್ಣುಗಳಿಂದ ಪ್ರಸಾದಗಳನ್ನು ನೈವೇದ್ಯ ಮಾಡಿ ಮಾಡಿ ಆ ದೇವಸ್ಥಾನಕ್ಕೆ ಸ ಎಲ್ಲ ಶಿವಲಿಂಗವನ್ನು ಅಲಂಕಾರ ಮಾಡಿ ಹೋಗುತ್ತಿದ್ದವನು ಆ ಒಬ್ಬ ಅರ್ಚಕ ಶಿವ. ಅವನು ಶಿವಭಕ್ತನೇ. ಅವನ ಒಂದು ಪೂಜೆ ವಿಧಾನಗಳೇ ಬೇರೆ, ನಮ್ಮ ಕಣ್ಣಪ್ಪನ ವಿಜ ವಿಧಾನಗಳೇ ಬೇರೆ. ಆ ಬೇಡರ ಕಣ್ಣಪ್ಪ ಆ ಕಾಳಹಸ್ತಿ ಕಾಡಿನಲ್ಲಿ ವಾಸವಾಗಿರ್ತಾನೆ. ಬೇಟೆಗಾಗಿ ದಾರಿ ತಪ್ಪಿ ಬಂದು ಅಲ್ಲಿನ ಪ್ರಶಾಂತ ವಾತಾವರಣದಲ್ಲಿ ಅವನಿಗೆ ಆಗಿಂದಾಗೆ ಶಿವ ಕನಸಿನಲ್ಲಿ ಕಾಣಿಸ್ಕೊಳ್ತಾ ಇರ್ತಾನೆ. ಅಲ್ಲಿ ಬಂದು ಅವನು ವಾಸವಾಗಿರ್ತಾನೆ. ವಾಸವಾಗಿದ್ದಾಗ ಒಂದು ದಿವಸ ಅವನು ಕಾಡಿನಾಗೆ ಕಾಡು ಪ್ರಾಣಿಗಳ ಬೇಟೆ ಸಿಗಲ್ಲ. ಅವನು ಅಲ್ಲಿ ಬಂದು ವಾಸ್ತವ್ಯ ಮಾಡಿ ಆ ದೇವಸ್ಥಾನದ ಹತ್ರ ಕಾಡಿನಾಗೆ, ಈಗೆಲ್ಲ ಈಗೆಲ್ಲ ಡೆವಲಪ್ಮೆಂಟ್ ಆಗಿದೆ, ಈಗೆಲ್ಲ ಆಗಿನ ಕಾಲ ದಟ್ಟ ಅರಣ್ಯ ಅದು. ಆ ಕಾಡಿನಲ್ಲಿ ಒಂದು ಶಿವನ ದೇವಸ್ಥಾನ ಶಿವನ ದೇವಸ್ಥಾನ ಅಲ್ಲಿ ಶಿವಲಿಂಗ. ಆ ಶಿವನ ದೇವಸ್ಥಾನದಲ್ಲಿ ಆ ಒಂದು ಪ್ರಧಾನ ಅರ್ಚಕರು ಆ ಒಂದು ಊರಿನಿಂದ ದೂರ ಇರತಕ್ಕಂಥ ದೇವಸ್ಥಾನಕ್ಕೆ ಹದಿನೈದು ದಿವಸಕ್ಕೊಮ್ಮೆ ಅವರಿಗೆ ತಿಳಿದ ಮಟ್ಟಿಗೆ ಬಂದು ಅದೇ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಕಾಡಿನಲ್ಲಿ ವಾಸವಾಗಿರ್ತಕ್ಕಂಥ ಬೇಡರ ಕಣ್ಣಪ್ಪ, ಅವರು ಬೇಡರ ಕುಲದಲ್ಲಿ ಹುಟ್ಟಿದವನು, ಚೆಂಚು ಬೇಟೆಗಾರ ಅಂತಂತೇಳಿ. ಪ್ಯೂರ್ಲಿ ಅವನು ಬೇ ಬೇಡನೇ, ಬೇಡ ವೃತ್ತಿನೇ ಅವನ ಮೂಲ ಮಂತ್ರ ಆಗಿರುತ್ತೆ. ಹೀಗಾಗ್ಬಿಟ್ಟು ಅವನು ಆ ಬೇಟೆಯಾಡ್ತಾ ಅಲ್ಲಿ ಜೀವನ ಕಳೀತಾ ಇರ್ತಾನೆ. ಒಂದು ದಿವಸ ಅವನಿಗೆ ಬೇಟೆ ಸಿಗದೇ ಇಲ್ಲ. ಎಷ್ಟು ಅವನು ಪ್ರಯತ್ನ ಪಟ್ಟರೂ ಬೇಟೆ ಸಿಗಲ್ಲ. ಆನಂತರವಾಗಿ ಅವನು ಆ ಕಾಡಿನ ಮೃಗಗಳ ಇಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರವಾಗಿ ರಾತ್ರಿ ಸಂಜೆ ಆಗುತ್ತಲೇ ಬಂದು ಆ ಒಂದು ಮರ ಏರಿ ಕುಳಿತುಕೊಂಡು ನಿದ್ರೆಯನ್ನು, ವಿಶ್ರಾಂತಿಯನ್ನು ಪಡಿತಾ ಇದ್ದ.
ಹೀಗೆ ಒಂದು ರಾತ್ರಿ ಈಗ ಮರ ಏರಿ ಕುಳಿತುಕೊಂಡಾಗ, ಅವತ್ತು ಶಿವರಾತ್ರಿಯ ಮಹತ್ವವಾದ ದಿನ. ಅವನಿಗೆ ಗೊತ್ತಿಲ್ಲ ಶಿವರಾತ್ರಿ ಯಾವುದು, ಹಬ್ಬ ಯಾವುದು, ಹರಿದೀಪ ಯಾವುದು ಅಂತ ಅವನಿಗೆ ಗೊತ್ತಿರಲ್ಲ. ಅವತ್ತು ರಾತ್ರಿ ಬಂದ, ಮರ ಏರಿದ ರಾತ್ರಿ ಹೊತ್ತು. ಅದು ಎಂಥ ಮರ? ಬಿಲ್ವಪತ್ರೆ ಮರ, ಶಿವನಿಗೆ ಪ್ರಿಯವಾದ ಮರ. ಆ ಮರದ ಮೇಲೆ ಕುಳಿತುಕೊಂಡು ಇಡೀ ರಾತ್ರಿಯೆಲ್ಲ ಕಾಡು ಮೃಗಗಳಿಂದ ರಕ್ಷಿಸಿಕೊಳ್ಳೋದಕ್ಕೋಸ್ಕರವಾಗಿ, ನಿದ್ರೆ ಬಂದುಬಿಟ್ರೆ ನಾನು ಬಿದ್ದು ಬಿಡ್ತೀನಿ ಮತ್ತೆ ಅಂತಂತೇಳಿ ಅವನು ಆ ಬಿಲ್ವಪತ್ರೆ ಎಲೆಗಳನ್ನು ಒಂದು ನಿದ್ರೆ ಕಳೆಯೋದಕ್ಕೋಸ್ಕರವಾಗಿ ಒಂದೊಂದೇ ಒಂದೊಂದೇ ಕೆಳಗಡೆ ಹರ್ದು ಹಾಕಿದ್ದ. ಬಿಲ್ವಪತ್ರೆ ಎಲೆಗಳನ್ನು ಕಿತ್ತು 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 ಹರಿದಾಕಿದ್ದ. ಆವಾಗ ಆ ಬಿಲ್ವಪತ್ರೆಗಳು ಕೆಳಗಡೆ ಶಿವಲಿಂಗ ಮುಚ್ಚೋಗ್ಬಿಡುತ್ತೆ ಅಲ್ಲ ಪೂರ್ತಿ. ಆ ಶಿವಲಿಂಗದ ಸ್ವಲ್ಪ ಓಪನ್ ಆಗಿರ್ತಕ್ಕಂಥ ಶಿವಲಿಂಗದ ಮೇಲೆ ಆ ಬಿಲ್ವಪತ್ರೆ ಎಲೆಗಳು ಬೀಳ್ತಾ ಇದ್ವು ಒಂದೊಂದೇ ಒಂದೊಂದೇ. ಇಡೀ ರಾತ್ರಿ ಎಲ್ಲ ಆ ಗುಡ್ಡೆ ಆಗಿಬಿಡ್ತದೆ ಅದು. ಅಷ್ಟು ಬಿಲ್ವಪತ್ರೆ ಎಲೆಗಳನ್ನು ಕಿತ್ತು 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 ಹಾಕ್ತಾ ಇರ್ತಾರೆ. ಆವಾಗ ಆ ರಾತ್ರಿ ಅವರ ನಿದ್ರೆ ತಡೆಯುವ ಉದ್ದೇಶದಿಂದ ಆ ಮರದ ಎಲೆಗಳನ್ನು ಕಿತ್ತು ಆ ಕೆಳಗೆ ಎಸಿತಾನೆ. ಆ ಶಿವಲಿಂಗವಿರುತ್ತದೆ, ಎಸೆದ ಬಿಲ್ವಪತ್ರೆಗಳ ಲಿಂಗದ ಮೇಲೆ ಬೀಳ್ತಿರ್ತವೆ, ಬೆಳಗಾಗುತ್ತದೆ. ಕೆಳಗಿಳಿಯುತ್ತಾನೆ. ಇಳಿದ ಕಣ್ಣಪ್ಪನಿಗೆ ಶಿವಲಿಂಗ ಕಂಡು ಆಶ್ಚರ್ಯವಾಗುತ್ತದೆ. ನಂತರ ಅವನು ಶಿವಲಿಂಗವನ್ನು ಪೂಜಿಸಲು ಪ್ರಾರಂಭ ಮಾಡ್ತಾನೆ. ಯಾರು? ನಮ್ಮ ಕಣ್ಣಪ್ಪ, ಶಿವಭಕ್ತ ಕಣ್ಣಪ್ಪ. ಆ ಶಿವಲಿಂಗವನ್ನು ಅವನು ಕಣಿಗೆ ಬೀಳ್ತಲು ಅವನು ಸಂತೋಷಪಟ್ಟು, ಇದೇನು ಇಲ್ಲಿ ಶಿವಲಿಂಗ ಇದೆ, ಅವನು ಆಗಿಂದಾಗೆ ಶಿವ ಅವನ ಕನಸಿನಲ್ಲಿ ಕಾಣ್ತಾ ಇರ್ತಾನೆ ಅಂತಂತೇಳಿ. ಆಮೇಲೆ ಒಂದು ದಿವಸ ಪ್ರಧಾನ ಅರ್ಚಕರು ಎಂಟು ದಿವ್ಸಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ, ಒಂದು ವಾರಕ್ಕೊಮ್ಮೆ ಬಂದು ಆ ಶಿವಲಿಂಗವನ್ನು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಹೂಗಳಿಂದ ಪೂಜೆ ಮಾಡಿ ಅಲಂಕರಿಸಿ ಹೋಗ್ತಾನೆ. ನಂತರ ಕಣ್ಣಪ್ಪ ರಾತ್ರಿ ವೇಳೆಯಲ್ಲಿ ಬಂದು ತನಗೆ ಸಿಕ್ಕಿದ ಬೇಟೆಯ ಮಾಂಸವನ್ನು ಆ ಶಿವನಿಗೆ ಅರ್ಪಣೆ ಅರ್ಘ್ಯಮ್ಮ ಕೊಟ್ಟು ಪೂಜೆ ಮಾಡಿ ಕೈ ಮುಗಿದು ಅದನ್ನೆಲ್ಲ ಕೈಯಲ್ಲಿ ಏನೇನೋ ನಾನಾ ವಿಧ ಕಾಡು ಇದರಿಂದ ಅವನ ಪದ್ಧತಿಯಿಂದ ಆ ಶಿವಲಿಂಗವನ್ನು ಸ್ವಚ್ಛ ಮಾಡಿ ಅವನು ತಂದಂತಹ ಆ ಪದಾರ್ಥ ಏನಿದೆಯಾ, ಮಾಂಸದ ಪದಾರ್ಥ, ಅದನ್ನು ಅರ್ಘ್ಯಕ್ಕೆ ಮಾಡಿ ಅವನು ತಿಂತಾ ಇರ್ತಾನೆ. ದಿನನಿತ್ಯ ಇದು ನಡೀತಕ್ಕಂಥ ನಡಿ ನಡೆದಿರ್ತಕ್ಕಂಥ ಭಕ್ತಿಯ ಕಾಯಕ ಇದು ಕಣ್ಣಪ್ಪಂದು. ಅವನ ಭಕ್ತಿ, ಪ್ರಧಾನ ಅರ್ಚಕರ ಭಕ್ತಿಯ ಕಾಯಕ ಬೇರೆ, ಇವನ ಭಕ್ತಿಯ ಕಾಯಕ ಬೇರೆ. ಹೀಗೆ ನಡೀತಿರ್ಬೇಕಾದ್ರೆ ಒಂದು ದಿವಸ ಮಾಂಸದ ತುಂಡುಗಳನ್ನು ಒಂದು ಜೊನೆಯಲ್ಲಿ ಹಾಕಿ ಲಿಂಗದ ಮುಂದಿಟ್ಟು ಶಿವಲಿಂಗದ ಮುಂದೆ ಮಾತಾಡ್ತಾನೆ, ಅದನ್ನೇ ನೈವೇದ್ಯ ಮಾಡ್ತಾನೆ. ಆಮೇಲೆ ಪ್ರ ಮಾರನೇ ದಿನ ಪ್ರಧಾನ ಅರ್ಚಕರು ಬಂದು ಅದನ್ನು ನೋಡಿದಾಗ ಅವರಿಗೆ ಆಶ್ಚರ್ಯ ಆಗುತ್ತದೆ. ಇದು ಇದೇನು ಎಂಥ ಇಂಥ ನಾನು ಸುಂದರವಾಗಿ ನಾನು ಪೂಜೆ ಮಾಡ್ಕೊಂಡು ಹೋಗಿರ್ತೀನಿ, ಇವನು ಯಾರು ಬಂದು ಇಲ್ಲಿ ಮಾಂಸದ ತುಂಡುಗಳನ್ನು ಆ ಲಿಂಗದ ಮೇಲೆ ಇಟ್ಟು ಎಲ್ಲ ನನ್ನ ಅಪಚಾರ ಮಾಡ್ತಿದ್ದಾನೆ, ಇವನು ಯಾರಿರ್ಬೋದು ಯಾರಿರ್ಬೋದು ಇದನ್ನು ಮಾಡೋದು ಅಂತ ಬೆಳಗ್ಗೆ ನಿತ್ಯದ ಪೂಜೆಗೆ ಆಗಮಿಸಿದಾಗ ಅಚ್ಚರಿ ಕಾದಿರ್ತದೆ. ಶಿವನಿಗೆ ಅರ್ಪಿಸಿದ ಹೂವು ಹಣ್ಣು ಯಾವುದೂ ಇರೋದಿಲ್ಲ. ಅದರ ಬದಲು ಅಲ್ಲಿ ಸೊಪ್ಪು, ಮಾಂಸದ ತುಂಡುಗಳು, ಜೊನ್ನೆ ಇರ್ತದೆ. ಅದನ್ನು ದೂರ ಎಸೆದು ಲಿಂಗವನ್ನು ಮತ್ತೆ ಶುಚಿಗೊಳಿಸಿ ಮತ್ತೊಮ್ಮೆ ಎಂದಿನಂತೆ ಲಿಂಗವನ್ನು ಪೂಜೆ ಮಾಡ್ತಾನೆ. ಈಗ ದಿನಾಲೂ ಇದು ನಡೆದುಕೊಂಡು ಬಂದಿರ್ತದೆ ಎಲ್ಲಿ ಶಿವಲಿಂಗದ ಹತ್ತಿರ. ಹೀಗಾಗಿಬಿಟ್ಟು ಈ ಕಥೆಯನ್ನು ಹೇಳಿದವರು ಕೇಳಿದವರಿಗೆ ಬಹಳ ಪುಣ್ಯ ಬರ್ತದೆ, ಮಾಡಿದ ಪಾಪಗಳೆಲ್ಲವೂ ಕ್ಷೀಣಿಸ್ತತೆ ಅಂತಂತೇಳಿ ಶಿವಪುರಾಣದ ಪ್ರಕಾರ ನಮಗೆ ಗೊತ್ತಾಗುತ್ತದೆ. ಪಾರ್ವ ಶಿವ ಪಾರ್ವತಿಗೆ ಹೇಳಿರ್ತಾನೆ ತನ್ನ ಮಡದಿಗೆ, ಇದನ್ನು ಆವತ್ತು ರಾತ್ರಿ ಯಾರು ನನ್ನ ತದೇಕ ಚಿತ್ತದಿಂದ ಜಾಗರಣೆ ಮಾಡಿ ಆಚರಣೆ ಮಾಡಿರ್ತಾರೋ ಅವರಿಗೆ ನಾವು ನಾನು ಅವರ ಪಾಪಗಳನ್ನು ಕ್ಷಯಿಸಿ ಅವರಿಗೆ ಪುಣ್ಯದ ಫಲ ಸಿಗುತ್ತದೆ. ಪಾರ್ವತಿ, ಯಾವ ನನಗೆ ಶಿವಭಕ್ತ ಈ ಕೆಲಸ ಮಾಡ್ತಾರೋ ಅದು ನಮಗೆ ಈ ಪುರಾಣದಲ್ಲಿ ಕತೆ ಆ ಶಿವ ಪಾರ್ವತಿಗೆ ಹೇಳಿರ್ತಾನೆ, ವೈಯಕ್ತಿಕವಾಗಿ ಹೇಳಿರ್ತಾರೆ. ಹೀಗಾಗ್ಬಿಟ್ಟು ಆವತ್ತಿನ ದಿನವನ್ನು ನಾವು ಬಹಳ ತದೇಕ ಚಿತ್ತದಿಂದ ತದೇಕ ಮನಸ್ಸಿನಿಂದ ಆ ಆ ಎಲ್ಲ ವಿಧಿವಿಧಾನಗಳನ್ನು ಅನುಸರಿಸಿದರೆ ನಮಗೆ ಪುಣ್ಯದ ಒಂದು ಫಲ ಸಿಗುತ್ತದೆ ಅನ್ನುವುದು ಒಂದು ನಮಗೆ ತಿಳಿದಂಥ ವಿಚಾರ. ಇವತ್ತಿನ ದಿವಸ ಈ ವಿಷಯನ ಇಲ್ಲಿಗೆ ಆ ಟೈಮ್ ಪ್ರಕಾರ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ಇದರಲ್ಲಿ ನಿಮಗೆ ಈ ವಿಷಯನ ಮತ್ತೆ ಮುಂದಕ್ಕೆ ಕೇಳ್ತೀನಿ ಕಥೆನ. ನಮಸ್ಕಾರ.